Praise God. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದರಲ್ಲಿ ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆಯ ದೇವರನ್ನು ಆರಾಧಿಸುವ, ಆತನು ಮಹಿಮೆ ಪಡಿಸುವ. ಬನ್ನಿ, ಸ್ವಲ್ಪ ಹೊತ್ತು ನಾವು ಸಂತೋಷವಾಗಿ ತಂದೆಯನ್ನು ಆರಾಧಿಸುವ, ಆತನು ಮಹಿಮೆ ಪಡಿಸುವ, ಮತ್ತು ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
Oh, Father, we worship you, Lord. Lord, we thank you for this privilege. Oh, to worship you, to give you glory, Lord. Yes, we are worshiping you. Oh, we are giving glory to your name. Oh, with all the heavenly hosts in the city of Zion, O Master. Oh, we are the citizens of Zion. Oh, God, we worship you with all your angels, O Master. Hallelujah. ಕೆರೂಬಿಯರು, ಸೆರಾಫಿಯರು ದಿನನಿತ್ಯ ಸ್ತುತಿಸುವ ಸೇನಾಧೀಶ್ವರನೇ, ಮಹಿಮೆಗೂ ನೀ ಯೋಗ್ಯನೇ, ಮಾನ ಪ್ರಭಾವವು ಉಳ್ಳವನೇ. ಕೆರೂಬಿಯರು, ಸೆರಾಫಿಯರು ದಿನನಿತ್ಯ ಸ್ತುತಿಸುವ ಸೇನಾಧೀಶ್ವರನೇ, ಮಹಿಮೆಗೂ ನೀ ಯೋಗ್ಯನೇ, ಮಾನ ಪ್ರಭಾವವು ಉಳ್ಳವನೇ. ಆರಾಧನೆಗೆ ನೀ ಯೋಗ್ಯನೇ, ನನ್ ಸ್ತುತಿಗೆ ಪಾತ್ರನೇ. ಆರಾಧನೆಗೆ ನೀ ಯೋಗ್ಯನೇ, ನನ್ ಸ್ತುತಿಗೆ ಪಾತ್ರನೇ. ಪರಿಶುದ್ಧನೇ, ಪರಿಶುದ್ಧನೇ, ನಿನ್ನನ್ನಾರಾಧಿಸುವೆ. ಸರ್ವಶಕ್ತನೇ, ಸರ್ವವ್ಯಾಪಿಯೇ, ನಿನ್ನನ್ನಾರಾಧಿಸುವೆ. ಪರಿಶುದ್ಧನೇ, ಪರಿಶುದ್ಧನೇ, ನಿನ್ನನ್ನಾರಾಧಿಸುವೆ. ಸರ್ವಶಕ್ತನೇ, ಸರ್ವವ್ಯಾಪಿಯೇ, ನಿನ್ನನ್ನಾರಾಧಿಸುವೆ. ಮಹಿಮೆಯ ಅರಸನೇ, ನಿನಗೆ ಆರಾಧನೆ.
ಸಿಂಹಾಸನರೂಢನೆ ನಿನಗೆ ಆರಾಧನೆ. ಮಹಿಮೆಯ ಅರಸನೆ ನಿನಗೆ ಆರಾಧನೆ. ಸಿಂಹಾಸನರೂಢನೆ ನಿನಗೆ ಆರಾಧನೆ. ಸರ್ವಸೃಷ್ಟಿಕರ್ತನೆ ನಿನಗೆ ಆರಾಧನೆ. ಯುಗ ಯುಗಕ್ಕೂ ಜೀವಿಸುವಾತನೇ ಆರಾಧನೆ. ಸರ್ವಸೃಷ್ಟಿಕರ್ತನೆ ನಿನಗೆ ಆರಾಧನೆ. ಯುಗ ಯುಗಕ್ಕೂ ಜೀವಿಸುವಾತನೇ ಆರಾಧನೆ. ಪರಿಶುದ್ಧನೇ, ಪರಿಶುದ್ಧನೇ, ನಿನ್ನನ್ನಾರಾಧಿಸುವೆ. ಸರ್ವಶಕ್ತನೇ, ಸರ್ವವ್ಯಾಪಿಯೇ, ನಿನ್ನನ್ನಾರಾಧಿಸುವೆ. ನನಗಾಗಿ ಬಲಿಯಾದವನೇ ಆರಾಧನೆ. ಮರಣವ ಗೆದ್ದವನೇ ನಿನಗೆ ಆರಾಧನೆ. ನನಗಾಗಿ ಬಲಿಯಾದವನೇ ಆರಾಧನೆ. ಮರಣವ ಗೆದ್ದವನೇ ನಿನಗೆ ಆರಾಧನೆ. ನನ್ನೊಳಗೆ ಇರುವಾತನೇ ಆರಾಧನೆ. ನನ್ನನ್ನು ನಡೆಸುವಾತನೇ ಆರಾಧನೆ. ನನ್ನೊಳಗೆ ಇರುವಾತನೇ ಆರಾಧನೆ. ನನ್ನನ್ನು ನಡೆಸುವಾತನೇ ಆರಾಧನೆ. ಪರಿಶುದ್ಧನೇ, ಪರಿಶುದ್ಧನೇ, ನಿನ್ನನ್ನಾರಾಧಿಸುವೆ. ಸರ್ವಶಕ್ತನೇ, ಸರ್ವವ್ಯಾಪಿಯೇ, ನಿನ್ನನ್ನಾರಾಧಿಸುವೆ. ದನೆ ಪರಿಶುದ್ಧನೇ, ನಿನ್ನನ್ನಾರಾಧಿಸುವೆ. ಸರ್ವಶಕ್ತನೇ, ಸರ್ವವ್ಯಾಪಿಯೇ, ನಿನ್ನನ್ನಾರಾಧಿಸುವೆ. ಕೆರೂಬಿಯರು ಸೆರಾಫಿಯರು ದಿನನಿತ್ಯ ಸ್ತುತಿಸುವ ಸೇನಾಧೀಶ್ವರನೇ.
ಪ್ರಿಯರೇ, ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಅಪೊಸ್ತಲ ಪೌಲನು ಬರೆದ ಮೊದಲನೇ ಕೊರಿಂಥ ಪತ್ರಿಕೆಯಲ್ಲಿ 1ನೇ ಕೊರಿಂಥ ಪತ್ರಿಕೆ 4ನೇ 20ನೇ ವಚನ. ಇಲ್ಲಿ ಅಪೊಸ್ತಲ ಪೌಲನು ಬರೀತಾನೆ, ದೇವರ ರಾಜ್ಯವು ಮಾತಿನಲ್ಲಿ ಇಲ್ಲ, ಶಕ್ತಿಯಲ್ಲಿ ಆಧಾರಗೊಂಡಿದೆ. ಇಲ್ಲಿ ಅಪೊಸ್ತಲ ಪೌಲ ಹೇಳುತ್ತಾನೆ, ದೇವರ ರಾಜ್ಯವು ಕೇವಲ ಮಾತಿನಲ್ಲಿಲ್ಲ, ಶಕ್ತಿಯಲ್ಲಿ ಆಧಾರಗೊಂಡಿದೆ. Praise God. Shakti, it is the power, power of God, ದೇವರ ಶಕ್ತಿ. ಪ್ರಿಯರೇ, ಇವತ್ತು ನಾವು ದೇವರ ವಾಕ್ಯವನ್ನು ಸಾರುವುದಂದರೆ ಅದು ದೇವರ ರಾಜ್ಯದ ಮಾತುಗಳು, the words of the kingdom, the words of the kingdom. ಒಬ್ಬನ ಯೇಸುವನ್ನು ರಕ್ಷಕನು ಒಡೆಯನೆಂದು ಆತನು ಅಂಗೀಕಾರ ಮಾಡಿದರೆ ಆತನು ಸ್ಪಿರಿಚುವಲ್ ವರ್ಲ್ಡಲ್ಲಿ, ಅಂದರೆ ಆತ್ಮಿಕ ಲೋಕದಲ್ಲಿ ಆತನು ದುರಾತ್ಮಗಳ ಒಂದು ಆಡಳಿತದಿಂದ, ದುರಾತ್ಮಗಳ ಒಂದು ರಾಜ್ಯದಿಂದ, the Kingdom of darkness ಅಂತ ಹೇಳ್ತಾರೆ, ಕತ್ತಲೆಯ ಆ ರಾಜ್ಯದಿಂದ ತೆಗೆಯಲ್ಪಟ್ಟು ಆತನು ದೇವರ ಕುಮಾರ, ದೇವರ ಮಗನ ರಾಜ್ಯಕ್ಕೆ ಆತನು ಪ್ರವೇಶ ಮಾಡಿದ್ದಾನೆ. ಬೇಕಾದರೆ ನಾವು ಓದಿದರೆ ನಮಗೆ ಸಿಗ್ತದೆ Colossians 1 chapter 13 verse. ದೇವರು ನಮ್ಮನ್ನು ಅಂಧಕಾರದ ದೊರೆತನದಿಂದ ಬಿಡಿಸಿ ತನ್ನ ಪ್ರಿಯ ಕುಮಾರನ ರಾಜ್ಯದ ಒಳಗೆ ಸೇರಿಸಿದನು. ಇಲ್ಲಿ ಸತ್ಯವೇದ ಕ್ಲಿಯರಾಗಿ ಹೇಳ್ತದೆ, ದೇವರು ನಮ್ಮನ್ನು ಅಂಧಕಾರದ ದೊರೆತನದಿಂದ ಬಿಡಿಸಿ ಅಲ್ಲಿಂದ ಆತನು ಬಿಡುಗಡೆ ಮಾಡಿದ್ದಾನೆ, ತನ್ನ ಕುಮಾರನ ರಾಜ್ಯದೊಳಗೆ ಸೇರಿಸ್ತಾನೆ. ಎರಡೂ ಕೆಲಸಗಳನ್ನು ಆತನು ಮಾಡಿದ್ದಾನೆ. ಒಂದು ಬಿಡಿಸ್ದಾನೆ, ಎರಡನೇದು ಸೇರಿಸ್ದಾನೆ. ನಮ್ಮನ್ನು ಕೇವಲ ಬಿಡಿಸಿ ಅಲ್ಲೇ ಬಿಡಲಿಲ್ಲ, ನಮ್ಮನ್ನು ಬಿಡಿಸ್ದಾನೆ ಮತ್ತು ಸೇರಿಸ್ತಾನೆ, ಹೊರಗೆ ತಂದಿದ್ದಾನೆ ಮತ್ತು ಸೇರಿಸ್ತಾನೆ. ಆ ರಾಜ್ಯದ ಒಳಗೆ ನಾವಿದ್ದೇವೆ, ಆ ರಾಜ್ಯದಲ್ಲಿ ನಾವು ಹುಟ್ಟಿದ್ದೇವೆ. We are born into the kingdom. ಆ ಕಿಂಗ್ಡಮಲ್ಲಿ ನಮ್ಮ ಸ್ಪಿರಿಚುವಲ್ ಮ್ಯಾನ್ ಆತನು ಇದ್ದಾನೆ, ಆತ್ಮಿಕ ಮನುಷ್ಯನು ಆ ರಾಜ್ಯದಲ್ಲಿದ್ದಾನೆ. ನಾವು ಆತ್ಮಿಕ ವ್ಯಕ್ತಿಗಳು, ನಾವು ಶಾರೀರಿಕ ವ್ಯಕ್ತಿಗಳಲ್ಲ, ನಾವು ಲೋಕ ಸಂಬಂಧವಾಗಿ ಯುದ್ಧ ಮಾಡುವವರಲ್ಲ, ನಾವು ಆತ್ಮ ಸಂಬಂಧದಲ್ಲಿ ನಾವು ನಡೆಯುವವರು. ಯೇಸುವಿನ ನಾಮದಲ್ಲಿ ನಾವು ದೇವರ ರಾಜ್ಯದ ಅಧಿಕಾರದಲ್ಲಿ ನಡೆಯುವವರು. ಓಕೆ, ಯೇಸು ಸ್ವಾಮಿ ಈ ಲೋಕಕ್ಕೆ ಬರುವಾಗ ಆತನು ಫಸ್ಟ್ ಪ್ರೀಚ್ ಮಾಡಿದ್ದು ದೇವರ ರಾಜ್ಯದ ಬಗ್ಗೆ, the Kingdom of god. ದೇವರ ರಾಜ್ಯದ ಬಗ್ಗೆ ಆತನು ಮಾತಾಡಿದ. ಯೋಹಾನನು ತನ್ನ ಫಸ್ಟ್ ಪ್ರಸಂಗ ಆತನು ಸ್ಟಾರ್ಟ್ ಮಾಡಿದ್ದು ದೇವರ ರಾಜ್ಯದ ಬಗ್ಗೆ. ಬೇಕಾದರೆ ನಾನು ಓದ್ತೇನೆ ನಿಮಗೋಸ್ಕರ. I will read for you. ಮತ್ತಾಯನ ಬರೆದ ಸುವಾರ್ತೆಯಲ್ಲಿ 3ನೇ ಅಧ್ಯಾಯ ಓಕೆ, ಆ ದಿನಗಳಲ್ಲಿ ಸ್ನಾನಿಕನಾದ ಯೋಹಾನನು ಪರಲೋಕ ರಾಜ್ಯವು ಸಮೀಪವಾಯಿತು, ದೇವರ ಕಡೆಗೆ ತಿರುಗಿಕೊಳ್ಳಿರಿ ಎಂದು ಯೂದಾಯದ ಅಡವಿಯಲ್ಲಿ ಸಾರಿ ಹೇಳುತ್ತಾ ಬಂದನು. ಪರಲೋಕ ರಾಜ್ಯ, ದೇವರ ರಾಜ್ಯ ಸಮೀಪವಾಯಿತು. ಅದರರ್ಥ ಆ ಪರಲೋಕ ರಾಜ್ಯ ಬೇರೆ ಯಾರಲ್ಲ, ಕಿಂಗ್ಡಮ್ that is Jesus, ಯೇಸು ನಿಮ್ಮ ಸಮೀಪವಾಯಿತು, ದೇವರ ಕಡೆಗೆ ತಿರುಗಿಕೊಳ್ಳ್ರಿ. ಸಿ, ಯೂದಾಯದ ಅಡವಿಯಲ್ಲಿ ಸಾರುತ್ತಾ ಬಂದನು. ಫಸ್ಟ್ ಪ್ರಸಂಗವನ್ನದ್ದು. ಯೇಸುವಿನ ಫಸ್ಟ್ ಪ್ರಸಂಗ ಏನು? ಯೇಸುವಿನ ಫಸ್ಟ್ ಪ್ರಸಂಗ ನಾವು ನೋಡ್ತೇವೆ 4ನೇ ಅಧ್ಯಾಯ 17ನೇ ವಚನದಲ್ಲಿ ಓದಿ ನಮಗೆ ಸಿಗ್ತದೆ. ಮತ್ತಾಯನ ಬರೆದ ಸುವಾರ್ತೆ 4:17. ಅಂದಿನಿಂದ ಯೇಸು ಪರಲೋಕ ರಾಜ್ಯವು ಸಮೀಪಿಸಿತು, ದೇವರ ಕಡೆಗೆ ತಿರುಗಿಕೊಳ್ಳಿರಿ ಎಂದು ಸಾರಿ ಹೇಳುವುದಕ್ಕೆ ಪ್ರಾರಂಭಿಸಿದನು. ಈ ಸ್ವಾಮಿ ಕೂಡ ಪರಲೋಕ ರಾಜ್ಯವು ಸಮೀಪಿಸಿತು ಎಂದು ಸಾರಿ ಹೇಳುವುದಕ್ಕೆ ಪ್ರಾರಂಭ ಮಾಡಿದನು. ಇಲ್ಲಿ ನಾವು ನೋಡ್ತೇವೆ ಅಪೋಸ್ತಲ ಕೃತ್ಯದಲ್ಲಿ ಪ್ರಾರಂಭವಾಗುವುದೇ ದೇವರ ರಾಜ್ಯ. ಓಕೆ, ನಾವು ನೋಡ್ತೇವೆ ಪ್ರಾರಂಭವಾಗುವುದೇ ದೇವರ ರಾಜ್ಯ. 1ನೇ ಅಧ್ಯಾಯ, ಓಕೆ, 1ನೇ ವಚನದಿಂದ ನಾನು ಓದ್ತೇನೆ. ಥಿಯೋಫಿಲನೇ, ನಾನು ಮೊದಲು ಬರೆದ ಚರಿತ್ರೆಯಲ್ಲಿ ಯೇಸು ಮಾಡುವುದಕ್ಕೂ ಉಪದೇಶಿಸುವುದಕ್ಕೂ ಪ್ರಾರಂಭಿಸಿದೆಲ್ಲವನ್ನು ಹೇಳಿ ತಾನು ಆರಿಸಿಕೊಂಡಿದ್ದ ಅಪೋಸ್ತಲರಿಗೆ ಪವಿತ್ರಾತ್ಮನ ಮೂಲಕ ಆಜ್ಞೆ ಕೊಟ್ಟು ಮೇಲಣ ಲೋಕವನ್ನೇರಿದ ದಿನದವರೆಗೆ ವಿವರಿಸ್ತೇನಷ್ಟೆ. ಆತನು ಬಾಧೆ ಪಟ್ಟು ಸತ್ತ ಮೇಲೆ ತನ್ನನ್ನು ಜೀವಂತನೆಂದು ಅನೇಕ ಪ್ರಮಾಣಗಳಿಂದ ಅಪೋಸ್ತಲರಿಗೆ ತೋರಿಸಿಕೊಂಡನು. 40 ದಿವಸಗಳ ತನಕ ಅವರಿಗೆ ಕಾಣಿಸಿಕೊಳ್ಳುತ್ತಾ ದೇವರ ರಾಜ್ಯದ ವಿಷಯವಾದ ಸಂಗತಿಗಳನ್ನು ಹೇಳುತ್ತಾ ಇದ್ದನು. ದೇವರ ರಾಜ್ಯದ ಸಂಗತಿಗಳನ್ನು ಹೇಳ್ತಾ ಇದ್ದನು. The Kingdom, ದೇವರ ರಾಜ್ಯದ ವಿಷಯ ಸಂಗತಿಗಳನ್ನು ಹೇಳ್ತಾ ಇದ್ದನು. ಅಪೊಸ್ತಲ ಕೃತ್ಯ ಎಂಡ್ ಆಗುವುದು ಕೂಡ ಇದರಲ್ಲಿ. ಅಪೊಸ್ತಲ ಕೃತ್ಯ 28ನೇ ಅಧ್ಯಾಯ ಕೊನೆಯ ವಚನ ನೀವು ಓದಿದರೆ ನಿಮಗೆ ಸಿಗ್ತದೆ. ಓಕೆ, ನಾನು 30ನೇ ವಚನ ಓದ್ತೇನೆ. 28:30, ಅಪೊಸ್ತಲ ಕೃತ್ಯ 28:30. ತರುವಾಯ ಅವನು ತಾನೇ ಮಾಡಿಕೊಂಡ ಬಾಡಿಗೆಯ ಮನೆಯಲ್ಲಿ ಪೂರಾ 2 ವರ್ಷ ಇದ್ದು ತನ್ನ ಬಳಿಗೆ ಬರುವವರೆಲ್ಲರನ್ನು ಸೇರಿಸಿಕೊಂಡು, 31ನೇ ವಚನ, ಯಾವ ಅಡ್ಡಿಯೂ ಇಲ್ಲದೆ ತುಂಬ ಧೈರ್ಯದಿಂದ ದೇವರ ರಾಜ್ಯವನ್ನು ಪ್ರಸಿದ್ಧಪಡಿಸುತ್ತಾ ಕರ್ತನಾದ ಯೇಸು ಕ್ರಿಸ್ತನ ವಿಷಯವಾಗಿ ಉಪದೇಶ ಮಾಡುತ್ತಾ ಇದ್ದನು. ಏನು ಪ್ರೀಚ್ ಮಾಡ್ತಾ ಇದ್ದ? ಯಾವ ಅಡ್ಡಿಯೂ ಇಲ್ಲದೆ ತುಂಬ ಧೈರ್ಯದಿಂದ ದೇವರ ರಾಜ್ಯವನ್ನು ಪ್ರಸಿದ್ಧಪಡಿಸುತ್ತಾ ಕರ್ತನಾದ ಯೇಸು ಕ್ರಿಸ್ತನ ವಿಷಯವಾದ ಉಪದೇಶ ಮಾಡುತ್ತಾ ಇದ್ದನು. ಇದು ಲಾಸ್ಟ್ 31ನೇ ವಚನ. ಆ ದೇವರ ರಾಜ್ಯಕ್ಕೆ ಪ್ರವೇಶವಾಗಬೇಕಾದರೆ ಕರ್ತನಾದ ಯೇಸು ಕ್ರಿಸ್ತನ ವಿಷಯವಾದ ಸುವಾರ್ತೆ ಕೇಳಬೇಕು.
ಅದಕ್ಕೆ ಬೈಬಲ್ ಹೇಳುತ್ತೆ, ದೇವರು ನಮ್ಮನ್ನು ಅಂಧಕಾರದ ದೊರೆತನೆಯಿಂದ ಬಿಡಿಸಿ ತನ್ನ ಕುಮಾರನ ರಾಜ್ಯದೊಳಗೆ ನಮ್ಮನ್ನು ಸೇರಿಸಿದನು. ಆ ಕುಮಾರನಲ್ಲಿ ನಮ್ಮ ಪಾಪಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ಕೊಲೊಸಿಯನ್ 1 ಚಾಪ್ಟರ್ 14 ವರ್ಸಲ್ಲಿ ಹೇಳ್ತದೆ, ಆ ಕುಮಾರನಲ್ಲಿ ನಮ್ಮ ಪಾಪಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ಆ ಕುಮಾರನಲ್ಲಿ ನಮ್ಮ ಪಾಪಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. 15ನೇ ವಚನ, ಆತನು ಅದೃಶ್ಯನಾದ ದೇವರ ಪ್ರತಿರೂಪನು, ಸೃಷ್ಟಿಗೆಲ್ಲ ಜ್ಯೇಷ್ಠ ಪುತ್ರನ ಸ್ಥಾನ ಹೊಂದಿದವನು ಆಗಿದ್ದಾನೆ. ಆತನು ಅದೃಶ್ಯನಾದ ದೇವರ ಪ್ರತಿರೂಪನು. ಅದೃಶ್ಯ ಅಂದರೆ ದೃಶ್ಯ, ಅದೃಶ್ಯ ಅಂದರೆ ಕಾಣದ ಲೋಕದಲ್ಲಿ. ನಾವು ಕಾಣದ ಲೋಕದಲ್ಲಿ ಪ್ರಿಯರೇ, ದೇವರ ರಾಜ್ಯದಲ್ಲಿ ನಾವು ಹುಟ್ಟಿದ್ದೇವೆ. ಇವತ್ತು ನಾವು ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಸುವಾರ್ತೆ ಹೇಳುವುದಂತ ಹೇಳಿದರೆ ಪ್ರಿಯರೇ, ಒಬ್ಬ ವ್ಯಕ್ತಿ ಯೇಸುವನ್ನು ಆತನು ಅಂಗೀಕಾರ ಮಾಡಿದರೆ ಆತನು ದೇವರ ರಾಜ್ಯದ ಒಳಗೆ ಪ್ರವೇಶ ಮಾಡುತ್ತಾನೆ. ದೇವರ ರಾಜ್ಯದ ಒಳಗೆ ಪ್ರವೇಶ ಮಾಡುವಾಗ ಆತನ ಶಾರೀರಿಕ ಬ್ಯಾಕ್ಗ್ರೌಂಡ್ ಯಹೂದ್ಯನು, ಗ್ರೀಕನು, ಪ್ರೊಟೆಸ್ಟೆಂಟ್, ಕ್ಯಾಥಲಿಕ್ ಏನೇ ಆಗಿರ್ಬೋದು, ಬಟ್ ಆತ್ಮಿಕ ಸ್ತರದಲ್ಲಿ ಆತನು ದೇವರ ಮಗನಾಗಿದ್ದಾನೆ. ಆತನು ದೇವರ ರಾಜ್ಯದಲ್ಲಿ ಹುಟ್ಟಿದ್ದಾನೆ. He is born into the kingdom. ಆತನು ದೇವರ ರಾಜ್ಯದಲ್ಲಿ ಹುಟ್ಟಿದ್ದಾನೆ. ಓಕೆ, ಅದಕ್ಕೋಸ್ಕರ ದೇವರ ರಾಜ್ಯವನ್ನು ಸಾರುವುದಕ್ಕೋಸ್ಕರ ದೇವರು ನನ್ನನ್ನು ಮತ್ತು ನಿನ್ನನ್ನು ನೇಮಿಸ್ತಾನೆ. ಅದಕ್ಕೋಸ್ಕರ ಅಪೊಸ್ತಲ ಪೌಲ ಹೇಳುತ್ತಾನೆ, ದೇವರ ರಾಜ್ಯವು ಮಾತಿನಲ್ಲಿಲ್ಲ, ಶಕ್ತಿಯಲ್ಲಿದೆ. ಶಕ್ತಿ. ನೀವು ಯಾವಾಗ ದೇವರ ರಾಜ್ಯವನ್ನು ತಿಳಿದು ಯಾವ ರಾಜ್ಯದಲ್ಲಿ ಹುಟ್ಟಿದ್ದೀರಿ, ನೀವು ಮಾತಾಡುತ್ತಿರುವಾಗ ಅದರಲ್ಲಿ ಶಕ್ತಿ ಹೊರಡುತ್ತದೆ. ನೀವು ರೋಗಿಗಳಿಗೆ ಮಾತಾಡಿದಾಗ ಅವರು ಸ್ವಸ್ಥತೆ ಹೊಂದ್ತಾರೆ. You must believe in your heart. ನಿಮ್ಮ ಹೃದಯದಲ್ಲಿ ನಂಬಬೇಕು, ಮಾತಾಡಬೇಕು. You are functioning in the kingdom. ನೀವು ದೆವ್ವಗಳನ್ನು ಹೊರಗೆ ಹಾಕ್ತೀರಿ. ಯಾವಾಗ ದೆವ್ವ ಹೊರಗೆ ಬರ್ತದೆ, ಅಲ್ಲಿ ಅಂಧಕಾರದ ದೊರೆತನ ವೆಕೆಟ್ ಆಗ್ತದೆ, ದೇವರ ರಾಜ್ಯದ ಬರ್ತದೆ. ಅದಕ್ಕೆ ಯೇಸುಸ್ವಾಮಿ ಹೇಳಿದ, ಯೇಸುಸ್ವಾಮಿ ದೆವ್ವಗಳನ್ನು ಬಿಡಿಸ್ತಿರುವಾಗ ಕೆಲವು ಮಂದಿ ಹೇಳಿದರು, ಇವನು ದೆವ್ವಗಳ ಒಡೆಯನಾದ ಬೆಲ್ಜೆಬೂಬನ ಸಹಾಯದಿಂದ ದೆವ್ವಗಳನ್ನು ಓಡಿಸ್ತಾನೆ. ಯೇಸುಸ್ವಾಮಿ ಹೇಳಿದ, ಮನುಷ್ಯಕುಮಾರನಿಗೆ ವಿರುದ್ಧವಾಗಿ ಪಾಪ ಮಾಡಿದರೆ ಅವನಿಗೆ ಕ್ಷಮಾಪಣೆ ಇರುವುದು, ಪವಿತ್ರಾತ್ಮನಿಗೆ ವಿರುದ್ಧವಾಗಿ ಪಾಪ ಮಾಡಿದರೆ ಇಹದಲ್ಲಿ ಪರದಲ್ಲಿ ಅವನಿಗೆ ಕ್ಷಮಾಪಣೆ ಇಲ್ಲ. ನಾನು ದೇವರ ಆತ್ಮನ ಬಲದಿಂದ ದೆವ್ವಗಳನ್ನು ಹೊರಗೆ ಹಾಕುವುದಾದರೆ ದೇವರ ರಾಜ್ಯವು ನಿಮ್ಮ ಮಧ್ಯದಲ್ಲಿ ಬಂತು. ಓಕೆ, ಸಿಕ್ನೆಸ್ ಎಂಬುವಂಥದ್ದು ಅದು ದೇವರ ರಾಜ್ಯ ಅಲ್ಲ, ಅದು ಅಂಧಕಾರದ ದೊರೆತನ. ಬಡತನ, ಕೊರತೆ ಎಂಬುವಂಥದ್ದು ಅದೊಂದು ದುರಾತ್ಮಗಳು, ಅದರ ಹಿಂದೆ ಕೆಲಸ ಮಾಡುವಂಥ ದುರಾತ್ಮಗಳು.
ಬಡತನ ಮತ್ತು ಕೊರತೆ ಈ ಆತ್ಮಗಳು ಆ ಮನುಷ್ಯನಿಗೆ ಸುಳ್ಳು ಹೇಳಿ ಫಾಲ್ಸ್ ಡಾಕ್ಟ್ರಿನನ್ನು ಪ್ರೀಚ್ ಮಾಡಿ ಮನುಷ್ಯರನ್ನು ಸ್ಟಾಪ್ ಮಾಡುತ್ತವೆ ಮತ್ತು ಕೊರತೆಯಲ್ಲಿ ಬೀಳುವ ಹಾಗೆ ಮಾಡುತ್ತವೆ. ಕೊರತೆಯಲ್ಲಿ ಬೀಳುವ ಹಾಗೆ. They're accepting the wrong things. ಸೈತಾನು ಆತನು ತಂತ್ರಿ, ಆತನು ವಂಚಕ, ಆತನು ಸತ್ಯಕ್ಕೆ ವಿರುದ್ಧವಾಗಿ ಆ ಸುಳ್ಳನ್ನು ಸತ್ಯವೆಂದು ಪ್ರೆಸೆಂಟ್ ಮಾಡುತ್ತಾನೆ. ಯೇಸು ಸ್ವಾಮಿ ಈ ಲೋಕಕ್ಕೆ ಕೇವಲ ಬಂದದ್ದು ನಮಗೆ ನಿತ್ಯ ಜೀವವನ್ನು ಕೊಡಲಿಕ್ಕೆ ಮಾತ್ರ ಬಂದದ್ದು, ಮತ್ತು ಯಾವುದಕ್ಕೂ ಆತನು ಬಂದದ್ದಲ್ಲ. ಲೌಕಿಕ, ಅಫ್ಕೋರ್ಸ್ ಲೌಕಿಕ ಸಂಗತಿಗೋಸ್ಕರ ಯೇಸು ಸ್ವಾಮಿ ಬಂದದ್ದಲ್ಲ, ಬಟ್ ಲೌಕಿಕ ಸಂಗತಿಗಳು ನಮ್ಮನ್ನು ಫಾಲೋ ಮಾಡುತ್ತವೆ. ಯೇಸು ಸ್ವಾಮಿ ಹೇಳಿದ ದೇವರ ರಾಜ್ಯದಲ್ಲಿ ಹೇಗೆ ಫಂಕ್ಷನ್ ಆಗುವುದು, ಏನು ತಿನ್ನುವುದು, ಏನು ಕುಡಿಯುವುದು, ಏನು ಹೊದ್ದುಕೊಳ್ಳುವುದು ಎಂಬುದನ್ನು ಚಿಂತೆ ಮಾಡುವುದು ಯಾಕೆ? ಇವುಗಳೆಲ್ಲ ಚಿಂತೆ ಮಾಡುವಂಥದ್ದು ಅಜ್ಞಾನಿಗಳು, ಲೌಕಿಕ ಜನರು, ಇಹಲೋಕದ ಜನರು. ಆ ಹೂಗಳನ್ನು ನೋಡ್ರಿ, ಅರಳುವ ರೀತಿಯನ್ನು ಯೋಚಿಸಿ ತಿಳಿಯಿರಿ. ಸೊಲೊಮೋನನು ತನ್ನ ಸಕಲ ವೈಭವದಲ್ಲಿ ಇರುವಾಗ ಆ ಹೂವಿಗಿರುವಷ್ಟು ಅಲಂಕಾರ ಅವನ ವೈಭವದಲ್ಲಿ ಇರಲಿಲ್ಲ. ಒಂದು ದಿನದಲ್ಲಿ ಅರಳಿ ಒಲೆಯ ಪಾಲಾಗಿರುವ ಹೂವಿಗೆ ದೇವರು ಇಷ್ಟು ಚೆನ್ನಾಗಿ ಉಡಿಸಿದರೆ ಅದಕ್ಕಿಂತ ಎಷ್ಟೋ ಹೆಚ್ಚಿನವರು ನೀವು, ನಿಮ್ಮನ್ನು ಎಷ್ಟೋ ಹೆಚ್ಚಾಗಿ ಉಡಿಸಿ ತೊಡಿಸೋನಲ್ಲವೇ? ಎಷ್ಟೋ ಹೆಚ್ಚಾಗಿ ಉಡಿಸಿ ತೊಡಿಸೋನಲ್ಲವೇ? ಏನು ತಿನ್ನುವುದು, ಏನು ಕುಡಿಯುವುದು, ಏನು ಹೊದ್ದುಕೊಳ್ಳುವುದು ಎಂಬುವುಗಳಿಗೆ ಚಿಂತೆ ಮಾಡುವುದು ಅಜ್ಞಾನಿಗಳು. ಮೊದಲು ದೇವರ ರಾಜ್ಯಕ್ಕಾಗಿಯೂ ನೀತಿಗಾಗಿಯೂ ದೇವರ ರಾಜ್ಯದಲ್ಲಿ ಹೇಗೆ ಫಂಕ್ಷನ್ ಆಗುವುದು ಎಂದು ತಿಳಿದುಕೊಳ್ಳಿರಿ, ತವಕ ಪಡ್ರಿ. ಇದರ ನಂತರ ನ್ಯಾಚುರಲ್ ಸಂಗತಿಗಳು ನಿಮ್ಮನ್ನು ಫಾಲೋ ಮಾಡುತ್ತವೆ. ಬೆಸ್ಟ್ ಬಟ್ಟೆ, ಬೆಸ್ಟ್ ಊಟ ನಿಮಗೆ ತನ್ನಷ್ಟಕ್ಕೆ ಫಾಲೋ ಮಾಡುತ್ತದೆ. ದೇವರ ರಾಜ್ಯ ಕೇವಲ ಮಾತಿನಲ್ಲಿಲ್ಲ, ದೇವರ ರಾಜ್ಯ ಶಕ್ತಿಯಲ್ಲಿದೆ. ನೀವು ದೇವರ ಆತ್ಮದಲ್ಲಿ ಎದ್ದುಕೊಂಡು, ನೀವು ಆತ್ಮದಲ್ಲಿ ಪ್ರಜ್ವಲಿಸಿಕೊಂಡು, ನೀವು ಆತ್ಮದಲ್ಲಿ ಪ್ರಕಾಶಿಸಿ, ನೀವು ಯಾವಾಗ ದೇವರ ವಾಕ್ಯವನ್ನು, ಆತ್ಮಿಕ ಮಾತುಗಳನ್ನು ಮಾತಾಡುತ್ತೀರಿ, you are function in the kingdom. ದೇವರ ವಾಕ್ಯಗಳು ಪ್ರತಿಯೊಂದು ದೇವರ ರಾಜ್ಯದ ಮಾತುಗಳು. ಯೇಸು ಸ್ವಾಮಿ ಆ ಮಾತುಗಳು ಆ ದೇವರ ರಾಜ್ಯದಲ್ಲಿ ಹೇಗೆ ಕಾರ್ಯಪ್ರವೃತ್ತರಾಗುವುದು ಅಂತ 13ನೇ ಅಧ್ಯಾಯದಲ್ಲಿ ಮತ್ತಾಯನ ಬರೆದ ಸುವಾರ್ತೆಯಲ್ಲಿ ಸುಮಾರು 13ರಿಂದ 14 ಸಾಮ್ಯಗಳನ್ನು ಹೇಳಿ ಮಾತಾಡಿದ. ನಾವು ನೋಡ್ತೇವೆ, ಮಾರ್ಕನ ಸುವಾರ್ತೆ 4ನೇ ಅಧ್ಯಾಯದಲ್ಲಿ ಮಾತಾಡಿದ. ದೇವರ ರಾಜ್ಯ ಹೇಗೆ ಫಂಕ್ಷನ್ ಆಗುವುದು, ದೇವರ ರಾಜ್ಯದಲ್ಲಿ ಹೇಗೆ ಕಾರ್ಯಪ್ರವೃತ್ತರಾಗುವುದು, ಯಾಕೆ ನೀವು ದೇವರ ರಾಜ್ಯದಗೋಸ್ಕರ ತವಕ ಪಡಬೇಕು. ಯಾವಾಗ ನೀವು ದೇವರ ರಾಜ್ಯದಲ್ಲಿ ಫಂಕ್ಷನ್ ಆಗದೆ ಲೌಕಿಕ ಸಂಗತಿಗಳ ಮೇಲೆ ದೃಷ್ಟಿ ಇಟ್ಟರೆ ಆ ಲೌಕಿಕ ಸಂಗತಿಗಳು ನಿಮ್ಮನ್ನು ಬಿಟ್ಟು ಓಡುತ್ತವೆ. ಶ್ರೀಮಂತನಾಗಲು ಆತುರ ಪಡುವವರು, ಬೈಬಲ್ ಹೇಳ್ತದೆ, ಅವರು ಅನೇಕ ವೇದನೆಗಳಿಗೆ, ಬಲೆಗಳಿಗೆ ಸಿಕ್ಕಿಕೊಂಡಿದ್ದಾರೆ. ಅನೇಕ ವೇದನೆಗಳಿಗೆ, ಬಲೆಗಳಿಗೆ ಸಿಕ್ಕಿಕೊಂಡಿದ್ದಾರೆ. ಈ ಲೋಕದಲ್ಲಿ ಐಶ್ವರ್ಯವುಳ್ಳವರು ಅಸ್ಥಿರವಾದ ಐಶ್ವರ್ಯದ ಮೇಲೆ ನಂಬಿಕೆ ನೀಡದೆ ನಮ್ಮ ಅನುಭವಕ್ಕೋಸ್ಕರ ಎಲ್ಲವನ್ನು ಹೇರಳವಾಗಿ ದಯಪಾಲಿಸುವ ದೇವರ ಮೇಲೆ ನಿರೀಕ್ಷೆ ಇಡಬೇಕೆಂದು ಬೋಧಿಸು. ಅವರು ವಾಸ್ತವವಾದ ಜೀವವನ್ನು ಹೊಂದಿಕೊಳ್ಳುವಂತೆ, the present life ಅವರು ಒಳ್ಳೆಯದನ್ನು ಮಾಡುವವರು. ಒಳ್ಳೆಯದನ್ನು ಮಾಡುವುದಂತ ಹೇಳಿದರೆ ಇತರರಿಗೆ ಹೆಲ್ಪ್ ಮಾಡುವಂಥದ್ದು. ಯಾವ ರಾಜ್ಯದಲ್ಲಿ ನೀನು ಹುಟ್ಟಿದೆಯೋ ಆ ರಾಜ್ಯದಲ್ಲಿ ನೀನು ಫಂಕ್ಷನ್ ಆಗ್ತಿ. ಕೊಡಿರಿ, ಜಡಿದು ಅಲ್ಲಾಡಿ ಹೊರ ಸೂಸುವಷ್ಟು ನಮ್ಮ ಸೆರಗೆ ಹಾಕುವುದು. ಒಳ್ಳೆಯದನ್ನು ಮಾಡುವುದಂದರೆ ಎನಿಥಿಂಗ್ ನೀನು ಮಾಡ್ತಾ ಇದ್ದಿ, that is means your sowing, your function in the kingdom. ದೇವರ ರಾಜ್ಯದಲ್ಲಿ ಫಂಕ್ಷನ್ ಆಗುತ್ತೆ. ಅವರು ಒಳ್ಳೆಯದನ್ನು ಮಾಡುವವರು, ಪರೋಪಕಾರ ಮಾಡುವವರು, ಇನ್ನೊಬ್ಬರಿಗೆ ಉಪಕಾರ, ಅಪಕಾರ ಮಾಡುವುದಲ್ಲ. ಸತ್ಕ್ರಿಯೆಗಳಲ್ಲಿ ಐಶ್ವರ್ಯವಂತರು. ಸತ್ಕ್ರಿಯೆಗಳು, ಮನುಷ್ಯರ ಸತ್ಕ್ರಿಯೆಗಳು ಅದು ಕ್ರಿಸ್ತನ ಎರಡನೇ ಬರೋಣದಲ್ಲಿ ಮೊದಲಗಿತ್ತಿಗೆ ನಾರುಮಡಿಯಾಗಿರುತ್ತದೆ. ದೇವಜನರ ಸತ್ಕಾರ್ಯಗಳು ನಾರುಮಡಿಯಾಗಿರ್ತಂತ ಬೈಬಲ್ ಹೇಳ್ತದೆ. ಮತ್ತು ಒಳ್ಳೆಯದನ್ನು ಮಾಡುವರ, ಪರೋಪಕಾರ ಮಾಡುವವರಾಗಿತ್ತು ಮುಂದಿನ ಕಾಲಕ್ಕೆ ಒಳ್ಳೆಯ ಅಸ್ತಿವಾರವಾಗುವಂಥಗಳನ್ನು ಕೂಡಿಸಿಟ್ಟುಕೊಳ್ಳಬೇಕೆಂದು ಬೋಧಿಸು. ಎಲೈ ತಿಮೋತಿ, ಜ್ಞಾನೋಪದೇಶ ಎಂದು ಹೇಳಿಕೊಂಡು ಸುಳ್ಳಾಗಿ ಬೋಧಿಸುವ ಬೋಧನೆಗಳಿಗೆ ದೂರವಾಗಿರು, ಅಪೊಸ್ತಲ ಪೌಲ್ ಹೇಳುತ್ತಾನೆ. ಪ್ರಿಯರೇ, ನೀವು ಯಾವ ರಾಜ್ಯದಲ್ಲಿ ಹುಟ್ಟಿದ್ದೀರಿ ಆ ರಾಜ್ಯದಲ್ಲಿ ಪ್ರಜ್ವಲಿಸಿರಿ. ಸ್ಪಿರಿಚುವಲ್ ಸಂಗತಿಗಳನ್ನು ಮೆಡಿಟೇಟ್ ಮಾಡಿರಿ. ದೇವರ ರಾಜ್ಯವು ಕೇವಲ ಮಾತಿನಲ್ಲಿಲ್ಲ, ದೇವರ ರಾಜ್ಯವು ಶಕ್ತಿಯಲ್ಲಿದೆ. ದೇವರ ರಾಜ್ಯವು ಶಕ್ತಿಯಲ್ಲಿದೆ. ಆ ಶಕ್ತಿ ಪವಿತ್ರಾತ್ಮನ ಮೂಲಕ ನಿಮ್ಮ ಒಳಗಿದೆ. ಯೇಸು ಸ್ವಾಮಿ ಹೇಳಿದ ನಾವು ನೋಡ್ತೇವೆ, ದೇವರ ರಾಜ್ಯವು ಅಲ್ಲಿ ಇಲ್ಲಿ ಕಣ್ಣಿಗೆ ಕಾಣುವಂತೆ ಬರುವುದಿಲ್ಲ, ದೇವರ ರಾಜ್ಯವು ನಿಮ್ಮಲ್ಲಿ ಇದೆ ಅಂತ ತಿಳಿದುಕೊಳ್ಳ್ರಿ. 17ನೇ ಅಧ್ಯಾಯ 22ನೇ ವಚನ ಲೂಕನು ಬರೆದ ಸುವಾರ್ತೆಯಲ್ಲಿ, ಲೂಕ್ ಚಾಪ್ಟರ್ 17 20ನೇ ವಚನದಲ್ಲಿ ಓದ್ತೇನೆ, 17:20. ದೇವರ ರಾಜ್ಯವು ಯಾವಾಗ ಬರುವುದೆಂದು ಪರಿಸೆಯರು ಆತನು ಕೇಳಿದಾಗ ಆತನು ಅವರಿಗೆ, ದೇವರ ರಾಜ್ಯವು ಪ್ರತ್ಯಕ್ಷವಾಗಿ ಬರುವಂಥದ್ದಲ್ಲ, ಇಗೋ ಇಲ್ಲಿ ಇದೆ, ಅಗೋ ಅಲ್ಲಿ ಇದೆ ಎಂದು ಹೇಳುವುದಕ್ಕಾಗದು. ಅಂದರೆ ಇಂದ್ರಿಯಗಳ ಜ್ಞಾನಕ್ಕೆ ಅದು ಕಾಣುವುದಿಲ್ಲ. ಅಲ್ಲಿದೆ, ಇಲ್ಲಿದೆ, ಯಾವ ಕ್ಷೇತ್ರದಲ್ಲಿದೆ, ಇಸ್ರಾಯೇಲ್ನಲ್ಲಿದೆ, ನೋ ಎಂದು ಹೇಳುವುದಕ್ಕಾಗದು. ದೇವರ ರಾಜ್ಯವು ನಿಮ್ಮಲ್ಲಿ ಅದೇ ಅಂತ ತಿಳಿದುಕೊಳ್ಳ್ರಿ ಎಂದು ಉತ್ತರವನ್ನು. ದೇವರ ರಾಜ್ಯ ನಿಮ್ಮಲ್ಲೇ ಅದೇ, ನಿಮ್ಮ ಒಳಗೆ ಇದೆ ಅಂತ ನೀವು ತಿಳಿದುಕೊಳ್ಳ್ರಿ. ಯಾಕಂದರೆ ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡಿದಾಗ ನೀವು ಆ ರಾಜ್ಯದಲ್ಲಿ ಹುಟ್ಟಿದ್ದೀರಿ. ಎವ್ರಿ ಟೈಮ್ ನೀವು ಸುವಾರ್ತೆಯನ್ನು ಸಾರುವುದಂದರೆ ದೇವರ ರಾಜ್ಯವನ್ನು ಪ್ರಮೋಟ್ ಮಾಡುವಂಥದ್ದು. ಅದಕ್ಕೆ ದೇವರ ವಾಕ್ಯವೇ ದೇವರ ರಾಜ್ಯದ ಮಾತುಗಳು. You are releasing kingdom. ಎಫೆಸ ಪಟ್ಟಣದಲ್ಲಿ ದೇವರ ವಾಕ್ಯವು ಪ್ರಬಲವಾಯಿತು. ಬೈಬಲ್ ದೇವರ ವಾಕ್ಯವು ಪ್ರಬಲವಾಯಿತು ಅಂತ ವಾಕ್ಯ ಹೇಳ್ತದೆ. ದೇವರ ವಾಕ್ಯ ಪ್ರಬಲವಾಯಿತು ಅಂತ ಹೇಳಿದರೆ ದೇವರ ರಾಜ್ಯ ಪ್ರಬಲವಾಯಿತು. ಥೆಸಲೋನಿಕ, 2ನೇ ಥೆಸಲೋನಿಕ 3ನೇ ಅಧ್ಯಾಯ 1ನೇ ವಚನ. ಕಡೆ ಮಾತಿನಿಂದ ಸಹೋದರರೇ, ನಮಗೋಸ್ಕರ ಪ್ರಾರ್ಥನೆ ಮಾಡಿರಿ. ಕರ್ತನ ವಾಕ್ಯವು ನಿಮ್ಮಲ್ಲಿ ಹಬ್ಬಿದ ಪ್ರಕಾರ ಎಲ್ಲೆಲ್ಲಿಯೂ ಬೇಗನೆ ಹಬ್ಬಿ ಪ್ರಖ್ಯಾತಿ ಹೊಂದುವ ಹಾಗೆ. ಇಲ್ಲಿ ದೇವರ ವಾಕ್ಯ ಹೇಳ್ತದೆ ನೋಡ್ರಿ. ಅಪೊಸ್ತಲ ಪೌಲ ಹೇಳ್ತಾರೆ, ನಮಗೋಸ್ಕರ ಪ್ರಾರ್ಥನೆ ಮಾಡ್ರಿ.
ಕರ್ತನ ವಾಕ್ಯವು ನಿಮ್ಮಲ್ಲಿ ಹಬ್ಬಿದ ಪ್ರಕಾರ ಎಲ್ಲೆಲ್ಲಿಯೂ ಬೇಗನೆ ಹಬ್ಬಿ ಪ್ರಖ್ಯಾತಿ ಹೊಂದುವ ಹಾಗೆ ಪ್ರಾರ್ಥನೆ ಮಾಡಿರಿ. The word of god, ದೇವರ ವಾಕ್ಯವು ಪ್ರಖ್ಯಾತಿ ಆಗುವ ಹಾಗೆ. ದೇವರ ವಾಕ್ಯ ಸಾರುವುದಂದರೆ ದೇವರ ರಾಜ್ಯವನ್ನು ಬಿಡುಗಡೆ ಮಾಡೋದು. ಓಕೆ, ಎಲ್ಲಿ ಟ್ರುತ್ ಇದೆ ಸುಳ್ಳುಗಳು ಕೆಳಗೆ ಬೀಳುತ್ತವೆ. ಎಲ್ಲಿ ದೇವರ ರಾಜ್ಯ ಇದೆ ಅಲ್ಲಿ ಸೈತಾನ್ ರಾಜ್ಯ ಕೆಳಗೆ ಬೀಳ್ತದೆ. ಸೈತಾನನು ತನ್ನ ರಾಜ್ಯವನ್ನು ಕಾರ್ಯರೂಪಕ್ಕೆ ತರುವಂಥದ್ದು, ಪ್ರಮೋಟ್ ಮಾಡುವಂಥದ್ದು ತನ್ನ ಸುಳ್ಳುಗಳಿಂದ. ಜನರು ಆ ಸುಳ್ಳನ್ನು ನಂಬಿದಾಗ ದೇವರ ರಾಜ್ಯದಲ್ಲಿ ಇದ್ದವರು ಕೂಡ ಆತನ ರಾಜ್ಯದಲ್ಲಿ ಅವರು ಕಾರ್ಯಪ್ರವೃತ್ತರಾಗುತ್ತಾರೆ. ಓಕೆ, ಯಾವ ರಾಜ್ಯದಲ್ಲಿ ಹುಟ್ಟಿದರೋ ಆ ರಾಜ್ಯದ ದ್ರೋಹಿಗಳಾಗಿ ನಿಲ್ತಾರೆ. ಅಂದರೆ ಒಂದು ದೇಶದಲ್ಲಿ ನಿಂತು ಮತ್ತೊಂದು ದೇಶಕ್ಕೋಸ್ಕರ ಕೆಲಸ ಮಾಡುವಂಥದ್ದು, ಒಂದು ರಾಜ್ಯದಲ್ಲಿ ಇದ್ದು ಇನ್ನೊಂದು ರಾಜ್ಯದಗೋಸ್ಕರ ಫಂಕ್ಷನ್ ಆಗುವಂಥದ್ದು. ಬಟ್ ನೀವು ಎಲ್ಲಿ ಹೋಗುತ್ತೀರಿ ಅಲ್ಲಿ ದೇವರ ರಾಜ್ಯ ಇದೆ. You carry the kingdom. ಅದಕ್ಕೆ ಯೇಸು ಹೇಳಿದ ಪರಲೋಕ ರಾಜ್ಯವು ಸಮೀಪವಾಯಿತು. ಈಗ ಬಾರ್ನ್ ಅಗೇನಾದ ನಿಮಗೆ ಪರಲೋಕ ರಾಜ್ಯ, ದೇವರ ರಾಜ್ಯ ಸಮೀಪವಾಗುವುದಲ್ಲ. ನೀವು ಆ ರಾಜ್ಯದ ಒಳಗೆ, ಮಗನ ರಾಜ್ಯದ ಒಳಗೆ ಕ್ರಿಸ್ತನಲ್ಲಿ ನೀವು ಪ್ರವೇಶಿಸಿದ್ದೀರಿ. ಹಳೆ ಒಡಂಬಡಿಕೆಯಲ್ಲಿ ಯಾರು ಪ್ರವೇಶಿಸಲಿಲ್ಲ. ಅದಕ್ಕೋಸ್ಕರ ಯೇಸು ಸ್ವಾಮಿ ಹೇಳಿದ ಬೈಬಲ್, ಸ್ತ್ರೀಯಲ್ಲಿ ಹುಟ್ಟಿದವನು ಸ್ನಾನಿಕನಾದ ಯೋಹಾನಗಿಂತ ದೊಡ್ಡವನು ಬೇರೊಬ್ಬನಿಲ್ಲ. ಬಟ್ ದೇವರ ರಾಜ್ಯದಲ್ಲಿ ಹುಟ್ಟಿದವನು, ದ ಕಿಂಗ್ಡಮಲ್ಲಿ, ದೇವರ ರಾಜ್ಯದಲ್ಲಿ ಹುಟ್ಟಿದವನು ಚಿಕ್ಕವನು ಕೂಡ ಆತನು ಸ್ನಾನಿಕನಾದ ಯೋಹಾನಗಿಂತ ದೊಡ್ಡವನು. ಬೇಕಾದರೆ ನಾನು ನಿಮಗೋಸ್ಕರ ಓದ್ತೇನೆ. ಮತ್ತಾಯನು ಬರೆದ ಸುವಾರ್ತೆಯಲ್ಲಿ 11ನೇ ಅಧ್ಯಾಯ 11:11ರಲ್ಲಿ, ಇಗೋ ನನ್ನ ದೂತನ ನಿನ್ನ ಮುಂದೆ ಕಳುಹಿಸ್ತೇನೆ, ನೀನು ಹೋಗುವ ದಾರಿಯನ್ನು ಅವನು ನಿನ್ನ ಮುಂದೆ ಸರಿ ಮಾಡುವನು ಎಂದು ಯಾರ ವಿಷಯವಾಗಿ ಬರೆದಿದೆಯೋ ಆ ಪುರುಷನಿವನೇ. ಸ್ತ್ರೀಯಲ್ಲಿ 11ನೇ ಅಧ್ಯಾಯ 11ನೇ ವಚನ, ಸ್ತ್ರೀಯರಲ್ಲಿ ಹುಟ್ಟಿದವರೊಳಗೆ ಸ್ನಾನಿಕನಾದ ಯೋಹಾನಗಿಂತ ದೊಡ್ಡವನು ಎದ್ದಿಲ್ಲ, ಆದರೂ ಪರಲೋಕ ರಾಜ್ಯದಲ್ಲಿರುವ ಚಿಕ್ಕವನು ಅವನಿಗಿಂತಲೂ ದೊಡ್ಡವನೆಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ. Praise God. ಪರಲೋಕ ರಾಜ್ಯದಲ್ಲಿ ಇರುವ ಚಿಕ್ಕವನು ಕೂಡ ಅವನಿಗೆ ದೊಡ್ಡವನು. ಸ್ನಾನಿಕನಾದ ಯೆಹೋವನು ಸ್ತ್ರೀಯಲ್ಲಿ ಹುಟ್ಟಿದನು. ನಾವು ಕ್ರಿಸ್ತನಲ್ಲಿ ಪರಲೋಕದಲ್ಲಿ ದೇವರಿಂದ ಹುಟ್ಟಿದವರು. ಅಫ್ಕೋರ್ಸ್ ನಾವು ಶರೀರ ಸಂಬಂಧವಾಗಿ ಪ್ರತಿಯೊಬ್ಬ ವ್ಯಕ್ತಿ ಸ್ತ್ರೀಯಲ್ಲಿ ಹುಟ್ಟಿದ. ಯೇಸು ಸ್ವಾಮಿ ಕೂಡ ನಮ್ಮ ಪಾಪಗಳ ನಿಮಿತ್ತವಾಗಿ ಆತನು ಸ್ತ್ರೀಯಲ್ಲಿ ಹುಟ್ಟಿದವನಾಗಿ ಬಂದನು. ಬಟ್ ಶರೀರ ಸಂಬಂಧವಾಗಿ ನಾವೆಲ್ಲರೂ ಹುಟ್ಟಿದ್ದೇವೆ. ಬಟ್ ನಾವು ಆತ್ಮ ಸಂಬಂಧವಾಗಿ ನಾವು ದೇವರ ರಾಜ್ಯದಲ್ಲಿ ಹುಟ್ಟಿದ್ದೇವೆ. ಅದಕ್ಕೆ ಯೇಸು ಸ್ವಾಮಿ ಹೇಳಿದ, ಸ್ತ್ರೀಯಲ್ಲಿ ಹುಟ್ಟಿದವರೊಳಗೆ ಸ್ನಾನಿಕನಾದ ಯೋಹಾನಿಗಿಂತ ದೊಡ್ಡವನು ಇಲ್ಲ, ಆದರೆ ದೇವರ ರಾಜ್ಯದಲ್ಲಿ, ಪರಲೋಕ ರಾಜ್ಯದಲ್ಲಿ ಇರುವ ಸಣ್ಣವನು ಕೂಡ, ಒಂದು ಲಾಸ್ಟ್ ವ್ಯಕ್ತಿ ಕೂಡ ಅವನಿಗಿಂತಲೂ ದೊಡ್ಡವನು. ಅಫ್ಕೋರ್ಸ್ ಸ್ತ್ರೀಯಲ್ಲಿ ಯಾರು ಹುಟ್ಟಲಿಲ್ಲ.
ಮೋಶೆ ಸ್ತ್ರೀಯಲ್ಲಿ ಹುಟ್ಟಿದ್ದು, ಪ್ರವಾದಿಗಳು ಸ್ತ್ರೀಯಲ್ಲಿ ಹುಟ್ಟಿದರು, ಇವರೆಲ್ಲರೂ ಸ್ತ್ರೀಯರು ಹುಟ್ಟಿದರು. ಅವರೆಲ್ಲರಿಗಿಂತ ಸ್ನಾನಿಕನಾದ ಯೋಹಾನನು ದೊಡ್ಡವನಂತೆ ಯೇಸು ಹೇಳಿದ. ಬಟ್ ಬಾರ್ನ್ ಅಗೇನ್ ಆದ ವ್ಯಕ್ತಿ ಆತನು ದೇವರ ರಾಜ್ಯದಲ್ಲಿ ದೇವರಿಂದ ಹುಟ್ಟಿದವನು. ನೀವಂತೂ ದೇವರಿಂದ ಹುಟ್ಟಿದವರು. Okay, this is your identity. This the grace of God. ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಇಷ್ಟರವರೆಗೆ ನೀವು ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡದಿದ್ದರೆ, this the right time. Call Jesus in your heart, will pray for you. ದೇವರ ರಾಜ್ಯವು ಕೇವಲ ಮಾತಿನಲ್ಲಿಲ್ಲ, ಶಕ್ತಿಯಲ್ಲಿದೆ. Thank you Lord. ತಂದೆ, ನಿನ್ನ ಒಬ್ಬನೇ ಮಗನಾದ ಯೇಸುವನ್ನು ನನಗೋಸ್ಕರ ನೀನು ಕಳಿಸ್ತಿ. ಆತ ನನಗೋಸ್ಕರ ಕ್ರೂಜೆಯಲ್ಲಿ ಸತ್ತು ರಕ್ತವನ್ನು ಸುರಿಸಿ ಹೂಣಲ್ಪಟ್ಟು ಮೂರನೇ ದಿನ ಪುನರುತ್ಥಾನಾದನು. ನಾನು ನನ್ನ ಹೃದಯದಲ್ಲಿ ನಂಬುತ್ತೇನೆ ಮತ್ತು ಬಾಯಿಂದ ನಾನು ಅರಿಕೆ ಮಾಡುತ್ತೇನೆ, ಯೇಸುವೆ ನನ್ನ ಕರ್ತನೆಂದು. ನನ್ನನ್ನು ಅಂಧಕಾರದ ದೊರೆತನೆಯಿಂದ ಬಿಡಿಸಿ ನಿನ್ನ ಕುಮಾರನ ರಾಜ್ಯದೊಳಗೆ ನಮ್ಮನ್ನು ಸೇರಿಸ್ತಿ. ಆ ಕುಮಾರನಲ್ಲಿ ನಮ್ಮ ಪಾಪಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. We are free in the name of Jesus, O God. We thank you Lord, your freedom, O Master. ತಂದೆ, ದೇವರ ರಾಜ್ಯವು ಕೇವಲ ಮಾತಿನಲ್ಲಿಲ್ಲ, ಅದು ಶಕ್ತಿಯಲ್ಲಿದೆ. ಸುವಾರ್ತೆಯು ಅದು ದೇವರ ಶಕ್ತಿಯಾಗಿದೆ ಅಂತ ವಾಕ್ಯ ಹೇಳ್ತದೆ. Gospel is the power of God unto salvation ಅಂತ ವಾಕ್ಯ ಹೇಳ್ತದೆ. ಪ್ರತಿಯೊಬ್ಬರು ಆತ್ಮಭರಿತರಾಗಲಿ, ಪ್ರತಿಯೊಬ್ಬರು ಅಂತರದಲ್ಲಿ ಎದ್ದೇಳಲಿ, ಪ್ರತಿಯೊಬ್ಬರು ದೇವರಿಂದ ಹುಟ್ಟಿದವರು ಪ್ರಜ್ವಲಿಸಲಿ ಎಂದು ನಾನು ಪ್ರಾರ್ಥಿಸ್ತಾ ಇದ್ದೇನೆ ಯೇಸು ನಾಮದಲ್ಲಿ ತಂದೆ, ಆಮೆನ್, ಆಮೆನ್. Praise God. ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ 7 ಗಂಟೆಯಿಂದ 7:30ಕ್ಕೆ ವೀಕ್ಷಿಸಿರಿ. ಇದೇ ಕಾರ್ಯಕ್ರಮವನ್ನು 7:30ರಿಂದ 8 ಗಂಟೆಗೆ ನಮ್ಮ ಯೂಟ್ಯೂಬ್ ಚಾನಲ್ಲಿ ನೀವು ವೀಕ್ಷಿಸಿರಿ. ನಮ್ಮ YouTube channel Pastor Roshan Lobo, Word of Victory Church Udupi. ಒಂದು ವೇಳೆ ವರ್ಡ್ ಆಫ್ ವಿಕ್ಟ್ರಿ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡದಿದ್ದರೆ ನೀವು ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ನಾವು ಲೈವ್ ಬರುವಾಗ ನಿಮಗೆ ನೋಟಿಫಿಕೇಷನ್ ಬರ್ತದೆ. ಅದೇ ರೀತಿ ಸಂಜೆ ನಾನು ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ಲೈವ್ ಆಗಿ ನಾನು ಮಾತಾಡ್ತಾ ಇದ್ದೇನೆ. Word of Victory Pastor Roshan Lobo, ನನ್ನೊಟ್ಟಿಗೆ ಜಾಯಿನ್ ಆಗಿರಿ. ವೆಬ್ಸೈಟ್ ಇದೆ wordofvictory.in ಅಂತ. ಸ್ಪೀಕ್ ಲೈಫ್ ಅಂತ ಕ್ಲಿಕ್ ಮಾಡಿದ್ರೆ ನಿಮಗೆ 4 ಭಾಷೆಯಲ್ಲಿ ಅರಿಕೆ ಸಿಗ್ತದೆ, ಕನ್ನಡ, ಇಂಗ್ಲೀಷ್, ಹಿಂದಿ, ಕೊಂಕಣಿ. ಓಕೆ, ದಿನಾಲು ನೀವು ದೇವರ ವಾಕ್ಯವನ್ನು ಧ್ಯಾನ ಮಾಡಿರಿ. You are blessed. Amen.